ಹೋಗ್ಲಿ ಬಿಡಪ್ಪ, ಅದನ್ನ ಏನ್ ಬೆಳೆಸ್ಕೊಂತ ನಿಲ್ತೀವಿ? ಮತ್ತೆ ಅಕ್ಕಿಗೆ ಆಸರ ಬ್ಯಾಸರ ಅನ್ನೋದು ಇರ್ತೈತಲ್ಲ, ಎಲ್ಲಿ ಹೋಗ್ಬೇಕು ಅಕ್ಕಿಗೆ? ತವ್ರ ಮನಿನ ಮತ್ತೊಂದ ಏನು? ಹಂಗ ಮಗಳ ಮನೆ ಬಂದಾಳ, 2 ದಿನ ಅದಾಳ, ಅದಿಷ್ಟಕ್ಕ ನೀನು ನಮ್ನಿ ಜೋರ್ ಮಾಡಿದ್ರ ಹೆಂಗ?
ಸರಿ ಬಿಡವ, ನೀನ ಇಷ್ಟ ಅಂದ್ಮೇಲೆ ಆಕಿಗೆ ಇನ್ನೇನು ಎರಡ್ಕೊಂಡ್ ಮೂಡ್ದಂಗ ಅದು ಆತಾಗ ಹಬ್ಬ ಮಾಡೇ ಕಳಿಸ್ರಿ, ನಾ ಹೋಗಿರ್ತೇನೆ ಈಗ.
ಅಲ್ಲಪ್ಪ, ಬರೋದ ಬಂದ್ಬಿಟ್ಟಿದೆ, ಮತ್ತೆ ಯಾಕೆ ಹೋಗಿದ್ ಊರಿಗೆ? ಇದ್ಬಿಡು ಅವ್ವ ನೀನು ಇಬ್ರು ಈ ವರ್ಷ ಇಲ್ಲೇ ಹಬ್ಬ ಮಾಡ್ಬಿಡ್ರಿ, ಆಮೇಲೆ ಹೋಗುವಂತ ಅವನ್ ಕರ್ಕಂಡ.
ಸರಿ ತಗೊಳವ, ಮತ್ತೆ ಇಷ್ಟು ಹೇಳ್ತಿ ಅಂದ್ರ ನಾನೇ ಇರ್ತೇನೆ ಅಂತ ಇದ್ದ ಹಬ್ಬ ಮುಗಿಸ್ಕೊಂಡ ಹೋಗ್ಕವಂತ ಇಬ್ರು.
ನಡಿಯಪ್ಪ, ಒಂಟು ಕೈ ಕಾಲು ಮಾರಿ ತೊಕೊಂಡ್ ಬಾ ಹೋಗು, ಚಾರ ಮಾಡ್ಕೊಂಬರ್ತೇನೆ ನಾನು.
ಹಾ ಸರಿ ತಗೊಳವ, ಚಾ ಮಾಡ್ಕೊಂಬ ಚಲೋ ಹೊತ್ನ್ಯಾಗ ಒಟ್ಟು ಸೊಂಟಿ ಪಂಟಿ ಹಾಕು, ಘಾಟ್ ಬರ್ಲಿ.
ನೋಡ್ಲೆ ಖುಷಿ, ಹೆಂಗೈತೆ ಸೀರೆ? ಸೀರೆ ನೋಡಕ್ಕೆಲ್ಲ ಬೇಸ್ ಐತ್ ಬಿಡು. ಯಾರ್ದಿದೆ? ಏ ನೀನೇನ? ಯಾರ್ದಾರ ಸೀರೆ ಆದ್ರೆ ನಾನು ಯಾಕೆ ಇಸ್ಕೊಂಬಂದು ಹೆಂಗೈತೆ ನೋಡು ಅಂತಿದ್ದೆ. ನಂದ ಸೀರೆ ಇದು. ಏನ ನಿನ್ನ ಸೀರೆನಾ? ಏ ಭಾರಿ ಐತ್ ನೋಡು ಸೀರೆ. ಎಷ್ಟು ಕೊಟ್ಟಿದಕ್ಕೆ? ದಡಿ ಗಿಡಿ ಭಾರಿ ಚಲೋ ಐತ್ ನೋಡು, ಕಲರ್ನು ಹಂಗೈತೆ, ಮಸ್ತ್ ಐತ್ ನೋಡ್ಲಿ ಹೇಮಿ. ಅಲ್ಲ, ಈ ಸೀರೆ ಯಾವಾಗ ನೋಡಿದ್ದೆ ಇಲ್ಲ ನೀನು ಅಂತಕ? ಹೊಸದೇನ? ಹ್ಞೂನ, ಹೊಸ ಸೀರೆ ನಿನ್ನೆ ತಮ್ಮಂದನಿ. 3800 ರೂಪಾಯಿ ಕೊಟ್ಟನ ಗೊತ್ತೇನ ಸೀರೆಗೆ? ಬ ಬ ಬ 3800 ರೂಪಾಯಿ ಕೊಟ್ಟು ಸೀರೆ ತಮ್ಮಂದಿ. ಮತ್ತು ಮೊನ್ನೆ ಅನ್ನಕತ್ತಿದ್ದಿ ಇದಕ್ಕೆ ಸಂಘ ಕಟ್ಟಕ್ಕೆ ರೊಕ್ಕ ಇಲ್ಲ, ಒಂದು 500 ರೂಪಾಯಿ ಸಾಲ ಇದ್ರು ಕೊಡು ಅಂತಂದು ಕೇಳಕತ್ತಿದ್ದಿ ಮೊನ್ನೆ ನನಗೆ. ಕೇಳಿದ್ನವ, ಆದ್ರೆ ಕೊಡ್ಬೇಕಲ್ಲ ನೀನು ದೌಳ್ ಮರ ಆಗಿತ್ತಿ. ಏನು ರೊಕ್ಕನ ಇಲ್ಲ ರೊಕ್ಕನ ಇಲ್ಲ ಅನ್ನಕತ್ತಿದ್ದೆ. ಏನು ಹೇಮಿ ಕಡೆ ರೊಕ್ಕ ಇರೋದ ಇಲ್ಲನ, ಇನ್ನೆಂದು ಕೊಡೋದ ಇಲ್ಲನ ಈಕೆ ಅನ್ನೋರ್ ಗತೆ ಮಾಡಿದೆ. ಅದಕ್ಕೆ ಬೇರೆ ಒಬ್ರನ್ನ ಕೇಳಿದ್ನೆ, ಕೊಟ್ರು ಅವರು. ಮೊದ್ಲು ಬಿಟ್ಟದ್ ಬಿಟ್ಟು ಸೀರೆ ತಮ್ಮಂದೆ. ದಸರಾ ಹಬ್ಬಕ್ಕೆ ಸೀರೆನ ಇದ್ದಿಲ್ಲ ಬಿಡ ಉಡಾಕ ಉಟ್ಕೊಳಕ. ಅದಕ್ಕೆ ಜಂಪರ್ ಹೊಲಿಸ್ಬಿಟ್ರೆ ಮಸ್ತ್ ಬನ್ನಿ ಮುಡಿಯೋದಿನ ಮಸ್ತ್ ಉಟ್ಕಂದು ಗುಡಿಗೆ ಹೋಗಿ ಎಲ್ಲ ದೇವ್ರಿಗೆ ಬನ್ನಿ ಮುಡಿದ್ ಬಂದ್ಬಿಟ್ರೆ ಆತಂತ ಹೊಲ್ಸಕ್ಕೆ ಹೊಂಟಿದ್ ನೋಡೀಗ. ಇಲ್ಲಲೇ ಪುಸಿ, ಇಟ್ಕಂಡು ನಾನೇನು ಇಲ್ಲ ಅಂತಾನೇನು? ರೊಕ್ಕ ಇಲ್ಲದಕ್ಕೆ ಇಲ್ಲ ಅಂದೆ. ನೀನು ಅದಕ್ಕೆ ನನ್ನ ಮೇಲೆ ಬೇಜಾರು ಮಾಡ್ಕೊಂಡೇನ? ಇಲ್ಲವಾ, ಇನ್ನೊಮ್ಮೆ ಯಾವಾಗಾರ ಇದ್ದಾಗ ಕೇಳು ಕೊಡ್ತಾನಂತ. ಸುಮ್ಮನೆ ಇಲ್ದ ಬಂದು ಕೇಳಿ ಎದಕ್ಕೆ ಉಪಯೋಗ ಹೇಳು. ಹೌದು, ರೊಕ್ಕ ಏನ ಬಡ್ಡಿ ಹೆಂಗೆ ತಮ್ಮಂದಿ, ಏನ ಹಂಗೆ ಕೈ ಸಾಲದಂಗೆ ಇಸ್ಕೊಂಬಂದಿ? ಇಲ್ಲೋಗ ಹನುಮವ್ವ, ನಾನೆಲ್ಲಿ ಬಡ್ಡಿಗೆ ತರಕ್ಕೆ ಹೋಗ್ಲಿ, ಬಡ್ಡಿನೇ ಇಲ್ಲ, ಸಾಲನೂ ಅಲ್ಲದ. ಹಂಗೆ ನಾ ಅವ್ರದ್ದೊಂದು ಕೆಲಸ ಇತ್ತ, ನಾ ಮಾಡಿಕೊಟ್ನಲ್ಲ, ಅದಕ್ಕೆ ಅವ್ರಿಗೆ ಖುಷಿಯಾಗಿ ತಗಾಳವ ಹೇಮವ್ವ ಇಟ್ಗ ಇವು ರೊಕ್ಕನ ಅಂತಂದು ಹೇಳ್ಕೊಟ್ರ. ಪಾಪ ದೌಳ್ ಪುಣ್ಯಾತಮ್ರು ಭಾರಿ ಒಳ್ಳೆ ಮನುಷ್ಯರ. ಏನ ಒಂದು ಕೆಲಸ ಮಾಡಿದ್ಕ ಇಷ್ಟೆಲ್ಲ ರೊಕ್ಕ ಕೊಟ್ಟಾರ? ಸಂಘಕ್ಕೂ ಕಟ್ಟಿದಿ, ಮತ್ತು 4000 ರೂಪಾಯಿ ಸೀರೆನೂ ತಂದಿದಿ, ಮತ್ತು ಜಾಕೆಟ್ ಬೇರೆ ಹೊಲ್ಯಾಕ ಹಾಕಕ್ಕೆ ಹೊಕ್ಕನೆ ಅಂತಿದಿ. ಏನು ಬಿಡು, ಏನು ಬರೋಬ್ಬರಿ ಒಂದು 7-8 ಸಾವಿರ ರೂಪಾಯಿನ ಕೊಟ್ಟಾರನ. ಏ ನನಗೊಟ್ಟು ಹೇಳಲೆ ಅಂತ ಕೆಲಸ ಇದ್ರ. ಹೊಲ್ದಾಗ ಕೆಲಸ ಮಾಡಿ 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 ಚರ್ಮ ಅನ್ನೋದು ಸುಲಿದು ಹೊಂಟೈತಿ ಬಿಸಿಲಿಗೆ. ಅದು ಮುಂಜಾನಿಂದ ಸಂಜೆ ಮಟ್ಟ ಕತ್ತಿ ದುಡ್ದಂಗೆ ದುಡಿದ್ರೂ ಬರೀ 300 ರೂಪಾಯಿ ಕೂಲಿ ಕೊಡ್ತಾರ. ಮುಂಜಾನೆ ಸಾಲ ಸಂಜೆಗಿಲ್ಲ, ಸಂಜೆಲಾದ್ರೆ ಮುಂಜಾನೆಗಿಲ್ಲ ಅನ್ನಂಗೆ ಆಕತಿ. ಅದೆಷ್ಟು 300 ರೂಪಾಯಿ ತಗೊಂಡು ಏನು ಮಾಡ್ಬೇಕು? ನನಗೊಂದು ಕೆಲಸ ಇದ್ರೆ ಹೇಳಲೇ ಇಂಥದ.
ಅಲ್ಲ ಪುಸಿ, ಅದು ಒಬ್ರನ್ನ ಕೇಳಿದ್ರೆ ಸಿಗ ಅಂತ ಕೆಲಸ ಅಲ್ಲದು. ನಾವ ಹುಡುಕ್ಬೇಕು ಅದನ್ನ, ಹುಡುಕಿ ನೋಡಿ ಮಾಡ್ಕೊಡ್ಬೇಕು ಅವ್ರಿಗೆ ಕೆಲಸನ ಇಂತಿಂತದ ಅಂತಂದು ಹೇಳ್ಬೇಕು, ಹಿಂಗಿಂಗೆಲ್ಲ ಐತಿ ಅಂತಂದು. ಅಂದ್ರೆ ಸಿಗ್ತಾವ ರೊಕ್ಕ. ಸುಖ ಸುಮ್ಮನೆ ಹಂಗೆ ಬರ್ತಾವೇನ? ಅಷ್ಟೆಲ್ಲ ಶ್ರಮ ತಗೊಂಡೆನವ ನಾನು ಅಷ್ಟು ಕೆಲಸ ಮಾಡ್ಬೇಕಂದ್ರ. ಹೇಮಿ, ನೀ ಹೇಳೋದು ಕೇಳಿದ್ರೆ ನನಗೆ ಯಾಕೆ ಅನುಮಾನ ಬರಾಕತ್ತೈತಿಲಿ. ಏನು ಅಡ್ಡದಾರಿ ಹಿಡಿದು ಏನು ಮತ್ತೆ ಗಂಡ ಹೆಂಗ ದುಡಿಯಂಗಿಲ್ಲ, ಹೆಂಗ ಮುಂಜಾನೆ ಸಂಜೆ ಮಟ್ಟ ಹೊಲ್ದಾಗ ದುಡಿದ್ರೆ ಈಟ ಪಗಾರ, ನಾನು ಯಾವಾಗ ಉದ್ಧಾರ ಆಗ್ಬೇಕಂತಂದು ಏನ್ರ? ಹಾಂ, ಏ ಹನುಮವ್ವ, ಏನಾಗತ್ತೆ ನಿನಗೆ? ನಿನ್ನ ಬಾಯಿಗೆ ಮೊದಲು ಪೆನಲ್ ಹಾಕಿ ತೊಳ್ಕ. ಅಂಥದ್ದೆಲ್ಲ ಅಡ್ಡದಾರಿ ಪಡ್ದಾರಿ ಹಿಡಿಯಂಗಿಲ್ಲವ ಇವ ನಾನು. ನೀನೇನದಿಯೇ? ಹಾಂ, ಹಂಗೆ ಒಬ್ರು ಉದ್ಧಾರ ಆಕಾರ ಅಂದ್ರೆ ನಿನಗೆ ಹಂಗೆ ಹೊಟ್ಟೆ ಸಂಕಟ ಬಿದ್ದು ಬಿಡ್ತಾನಲ್ಲ. ಹಾಂ, ಈಗ ಅಂದಿದ್ದೆ ಇನ್ನೊಮ್ಮೆ ಹಿಂಗೆಲ್ಲ ಅನ್ಬೇಡವ ನೀನು. ಮತ್ತು ನನ್ನ ಗಂಡನ ಕಿವಿ ಬಿತ್ತಂದ್ರೆ ನಾನೇನ ಮಾಡಬಾರ್ದು ಮಾಡಿ ರೊಕ್ಕ ಗಳಸಾಕತ್ತೇನ ಅಂತಂದು ನಾನೇನೆಲ್ಲ ಕಡದ ಹೆಡ್ಗಿನ ತುಂಬ್ತಾನ ನನ್ನ ಗಂಡ. ನೋಡ ಪುಸಿ, ಸುಮ್ಮನೆ ಮುದುಕಿಗಳ ನೋಡಿಕಿ ಹೆಂಗೆ ಮಾತಾಡ್ತಾಳ ತೀರ. ಇದೇನು ಬಾಯ್ ಏನು ಬಚ್ಚಲ? ಒಬ್ಬರ ಮನೆ ಹೆಣ್ಮಕ್ಳಿಗೆ ಹಂಗೆ ಅಪವಾದ ಕೊಡಬಾರ್ದಂತ ಗೊತ್ತಾಗಂಗಿಲ್ಲೇನು ಈಕಿಗೆ? ಅಲ್ಲಲ್ಲೇ ಹನುಮ ಒಂದದ್ರಾಗ ತಪ್ಪೇನೈತಿ? ನೀನ ಅಂದಿ ಒಂದು ಕೆಲಸ ಮಾಡಿದಕ್ಕೆ ಇಷ್ಟು ರೊಕ್ಕ ಕೊಟ್ಟಾರ ಅಂತಂದು. ಮತ್ತೆ ಯಾರಿಗಾರ್ಗ ಸಹಜನ ಐತೆ ಅದು ಅನುಮಾನ ಬರೋದು. ಅಂಥದ್ದೇನು ಮಾಡಿದಿ ನಮ್ಗೊಟ್ಟು ಹೇಳಲ್ಲ. ಮತ್ತು ಇಲ್ಲ ಅಂದ್ರೆ ಎಲ್ಲಾರು ಹಂಗೆ ತಿಳ್ಕೊಂತಾರ. ಆಕೆ ಆದ್ರೇನು ನಾನಾದ್ರೇನು. ಎಲ್ಲೇ ಗಟ್ಟಳ ಮಾವನ್ನ ನೋಡಿರ್ಬೇಕು ಬಿಡ ನೀನು, ಅದಕ್ಕೆ ಈ ನಮ್ನೆ ಸಿಗಾಕತ್ತೇವ್ ರೊಕ್ಕ ನಿನಗೆ. ಅಪಟನ ಹಂಗೆ ಮಾಡಿದೆಲ್ಲ, ಒಂದು ಫೋನ್ ತಂದಿದ್ದೆ ಎಂತ ಚಲೋ ದೊಡ್ಡದು, ಅದೇನ ಸ್ಕ್ರೀನ್ ಟಚ್ ಅಂತ ಫೋನ್ ತಂದಿದ್ದಿ. ಅದೇ ಅದಕ್ಕೆ ಜಗಳ ಬಂದು ಪಾಪ ನಿನ್ನ ಗಂಡ ಅದನ್ನ ಒಡೆದು ಹಾಕಿದ. ಇಲ್ಲಾಂದ್ರೆ ಊರಾಗ ನಿಂದ ಹವಾ ಆಗಿತ್ತು ನೋಡು, ದೊಡ್ಡ ಫೋನ್ ತಂದೈಕ್ ನೀನ ಮೊದ್ಲು. ಯವ್ವ ಪುಸಿ, ನೀ ಅನ್ಕೊಂಡಂಗೆ ಹಂಗೇನಿಲ್ಲವ. ತಡಿ ಹೇಳ್ತಾನೆ ಅದೇನಾತಂದ್ರೆ, ಯಾರಿಲ್ಲಲ್ಲ ಆ ಕಡೆ ಈ ಕಡೆ, ಹಾಂ ಯಾರಿಲ್ಲ, ನಾನು ನಿಮ್ಮ ಮುಂದೆ ಹೇಳಿರ್ತೀನಿ, ಮತ್ತು ನೀವು ಊರರ ಮುಂದೆಲ್ಲ ಹೇಳಕ್ಕೆ ಹೋಗ್ಬೇಡ ನೋಡ್ರಿ. ಹ್ಞೂ ಆತಗ, ನೀ ಹೇಳರೆ ಹೇಳು, ಹೇಳ್ಬೇಕ ಊರನ್ ಮುಂದೆ ಹೇಳ್ಬಾರ್ದ ಅನ್ನೋದು ನಮಗೆ ಬಿಟ್ಟದ್ದದ. ಅದು ಏನಾತಂದ್ರೆ ಅದನ್ನು ಭಾಗ್ಯ ಮಗಳು ಮಾಡ್ಕೊಳಕತ್ತಾರಲ್ಲ ಮುದ್ಕವನ ಮಗ್ಗ, ಅವರು ಮತ್ತು ವರದಕ್ಷಿಣೆ ಮಾತಾಡಿದ್ರು ಅವರು, 8 ತೊಲೆ ಬಂಗಾರ ಕೊಡ್ಬೇಕು ಹುಡುಗಿ ಮನೆಯವ್ರ ಅನ್ನಂಗೆ ಆತ ಮಾತುಕತೆ. ಮತ್ತು ಅವ್ರು ಇಲ್ಲಿ ತರ್ತಾಳ, ಆಕೆ ದುಡ್ಕೊಂಡು ತಿನ್ನೋದ ಕಷ್ಟ ಐತೆ ಆಕೆ ಹೊಟ್ಟೆಗೆ. ಆಕಿ ಏನೋ ಅಣ್ಣ ಇಟ್ಟು ಮದುವೆ ಮಾಡಕತ್ತಾನ ಮಗಳದ ಅಂದು ಎಲ್ಲ ಅವ್ರ ಅಣ್ಣನ ಮೇಲೆ ಹಾಕಿ ನಿಂತಾಳ. ಅಂಥದ್ರಾಗ ಆಕೆ ಎಲ್ಲಿಂದ ತರ್ತಾಳ 8-8 ತೊಲೆ ಬಂಗಾರನ? ಅದಕ್ಕೆ ಮುದ್ಕೋಕನ ಗಂಡ ತಾನ ಎಲ್ಲ ಮಾಡಿಸಿ ಹುಡುಗಿನ ಕೈಯಾಗ ಕೊಟ್ಟು ಅವನ್ನ ತಾವು ಕೊಟ್ಟಾರ ಅನ್ನಂಗೆ ಮಾಡಿ ಈ ಹುಡುಗಿನ ತಮ್ಮ ಮನೆ ಸೊಸೆ ಮಾಡ್ಕೊಳಕತ್ತಾರ. ಈ ವಿಚಾರ ನನಗೆ ಹೆಂಗೆ ಗೊತ್ತಾತು ಅಂದ್ರೆ, ಹೊಲಕ್ಕೆ ಹೋಗಿದ್ದೆ ನಾನು ಮೊನ್ನೆ ಒಂದಿನ. ಆ ಹೊಲಕ್ಕೆ ಹೋದಾಗ ಇಬ್ಬರು ಹುಡುಗ ಹುಡುಗಿ ಕೂಡ ನಿಂತ್ಕೊಂಡು ಮಾತಾಡಿದ್ರು. ಏ ಮಾವಾರು ಭಾಳ ಚಲೋ ಅದಾರ, ಹಿಂಗಾಗಿ ನಮ್ಮ ಮದುವೆ ಆಗಾಕತೈತಿ, ಇಲ್ಲಾಂದ್ರೆ ಯಾವಾಗ ಆಗ್ಬೇಕತ್ತು ಅಂತಂದು ಈಕೆ ಭಾಗ್ಯವನ ಮಗಳು ಮಾತಾಡಿದ್ಲ. ಹಂಗಾಗಿ ಗೊತ್ತಾತು ನನಗೆ ವಿಚಾರ, ಇಲ್ಲದ್ರೆ ಏನು ಗೊತ್ತಾಕದಿಲ್ಲ ನೋಡಿ ನನಗೆ. ಏನು ಇಷ್ಟೆಲ್ಲ ನಡ್ಸ್ಯಾರ ಒಳಗಿಂದ ಒಳಗೆ ಅವ್ರ ಸಮಾಚಾರನ? ಬಾ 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 ಭಾರಿ ಅದಾರ ನೋಡು ಇವ್ರು. ಹಾಂ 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 ಆತ್ ಬಿಡು, ಇದು ಆತು. ಮತ್ತು ರೊಕ್ಕ ಎಲ್ಲಿಂದ ಬಂದ್ವು ಅದನ್ನು ಹೇಳು. ಇಷ್ಟೆಲ್ಲ ಸಮಾಚಾರ ನನ್ನ ಕಿವಿ ಬಿದ್ದ ಮೇಲೆ ನಾನು ಸುಮ್ಮನಿದ್ರೆ ಹೆಂಗೆ? ಪಾಪ ಮುದ್ಕೋಕ ಮೋಸ ಮಾಡ್ದಂಗೆ ಆಕತಿ. ಏನು ಬೇಡ ಬೇಡ ತೆಗಿ ಅತ್ಲಾಗ ಹೇಳೋಣ ಅಂತ ಹೋಗಿದ್ನವ ಅವ್ರ ಮನೆಗೆ. ಪಾಪ ಆಕಿ ಅನ್ಯಾಯ ಆಕತಿಲ್ಲ ಅಂತಂದು. ಆವಾಗ ಆಕಿ ಗಂಡ ಇದ್ದು, ಬ್ಯಾಡ್ರಿ ಹೇಮಕ್ಕರ, ನಿಮ್ಮ ಕೈ ಮುಗಿತೇನ್ರಿ, ನಮ್ಮ ಮಗನ ಮದುವೆ ಆದ್ರೆ ಸಾಕು, ನೀವು ಈ ವಿಚಾರ ಎಲ್ಲಿ ಬಾಯಿ ಹೊಡಿಬೇಡ್ರಿ, ಉಸಿರು ತೆಗಿಬೇಡ್ರಿ, ಹಾಂ ನಿಮಗೆ ಒಂದಿಷ್ಟು ರೊಕ್ಕ ಕೊಡ್ತಾನೆ, ನೀವು ಸುಮ್ಮನೆ ಇದ್ದು ಬಿಡ್ರಿ, ನನ್ನ ಹೆಂಡತಿ ಕಣ್ಣಿಗೆ ಒಟ್ಟ ಕಾಣಬೇಡ್ರಿ ಅಂತಂದು ಪಾಪ ಕೈ ಮುಗಿದು ಅಲ ಅಲ ಅಂತ ಬೇಡ್ಕೊಂಡವ. ಹಾಗಾಗಿ ನಾನು ಯಾರ ಮುಂದೆ ಏನು ಹೇಳಕ್ಕೆ ಹೋಗಿಲ್ಲ. ಮತ್ತು ನೀವೇನೋ ನನ್ನ ಜೀವದ ಗೆಳ್ತೀರಂತ ನಿಮ್ಮ ಮುಂದೆ ಅಷ್ಟು ಹೇಳೀನಿ. ನೀವು ಇದನ್ನೆಲ್ಲ ಊರು ತುಂಬ ಗುಲ್ ಮಾಡಬೇಡ್ರಿ ಮತ್ತೆ. ಹೌದೇನ? ಸುಖ ಸುಮ್ಮನೆ ನಿನ್ನ ಮೇಲೆ ಅನುಮಾನ ಪಟ್ಟವೆಲ್ಲ ಹೇಮಿ, ತಪ್ಪು ತಿಳ್ಕೊಬೇಡ. ಹಾಂ ಸರಿ ತಗ, ಬರ್ತಾನೆ ನಾನು. ಏನ ಹೋಸ್ರು ಗೆಳತಿಯರು ಭಾರಿ ಜೋರು ನಡೆಸಿರಿ ಮೀಟಿಂಗ್, ಏನ ಭರ್ಜರಿ ಐತಿ. ಈ ಸೀರೆ ಯಾರ್ದಿದೆ ಎಂತ ಚಂದ ಐತಿ ನೋಡು. ನಂದನ ಸೀರೆ ಈಗ ನಿಮ್ಮ ಮನೆಗೆ ಬರಾಕತ್ತಿದ್ ನೋಡಿದನ್ ತಗಂದು ಒಟ್ಟು ಜಂಪರ್ ಪೀಸ್ ಕಟ್ ಮಾಡಿಸಿ ಪೀಕೋ ಪಾಲು ಮಾಡಿ ಒಟ್ಟು ಜಂಪರ್ ಹೊಲದ್ರ ಹೊಲ್ಯಾಕ ಹಾಕಿದ್ರ ಆತಂತೇಳಿ ಬರಾಕತ್ತಿದ್ದೆ. ನೀನ ಬಂದು ನೋಡಿ ಇದ್ರಿಗೆ. ಈಕಿ ಜಂಪರ್ ನಾ ಹೊಲಿಬೇಕ? ಇಲ್ಲಿ ತೆಗಿ, ಹಳೆ ಬಾಕಿನ ಕೊಟ್ಟಲ್ಲಿನ ಈಕಿ ಮತ್ತೆ ಎಲ್ಲಿ ಹೊಸ ಜಂಪರ್ ಹೊಲ್ ಕೊಡಕ್ಕೆ ಹೋಗ್ಲಿ? ಬೇರೆ ಹೊಲದೆ ಅಂದ್ರೆ ಕೈಯ ರೊಕ್ಕರ ಬರ್ತಾವು. ಇವೇನು ಉದ್ರಿ ಗಿರಾಕಿ ಉಗಾದಿ ಉದ್ರಿ ಇದ್ದಂಗೆ ಈ ವರ್ಷ ಹೊಲದ್ರ ಮುಂದಿನ ವರ್ಷಕ್ಕೆ ರೊಕ್ಕ. ಸುಮ್ಮನೆ ಬೇಡ ಬೇಡ ಆಗೋದಿಲ್ಲ, ಭಾಳ ಅದಾವ ಅರಿಬಿ ಅಂತ ಹೇಳ್ಬಿಡ್ತಾನೆ. ಯಾಕೆ ಆಸಿ ಏನು ವಿಚಾರ ಮಾಡಕತ್ತಿದ್ದೆ? ಹಾಂ ಏನಿಲ್ಲವ, ಅವು ಹಬ್ಬಕ್ಕಂತೇಳಿ ಜನ ಭಾಳ ಬಟ್ಟೆ ಹಾಕ್ಬಿಟ್ಟಾರ, ಕೈ ಪುರ್ಸತ್ತನ ಇಲ್ಲ ಅದಕ್ಕೆ. ಇಲ್ಲದ್ರ ಹೊಲ್ ಕೊಡ್ತಿದ್ ಬಿಡು, ನಾನೇನಿಲ್ಲ ಅಂತದ್ದಿಲ್ಲ. ಇದೊಂದ್ಸಲ ಬೇರೆ ಹತ್ರ ಹೊಲಿಸ್ಬಿಡು. ಅಯ್ಯ ಆಸೆ, ನನಗೆ ಗೊತ್ತೈತಗ ನೀ ಯಾಕೆ ಹಂಗೆ ಅನ್ನಕತ್ತಿ ಅನ್ನೋದು. ನಿಂದು ಹಳೆ ಬಾಕಿ ಹೋದಲ್ಲ, ಅಷ್ಟನ್ನು ಕೊಡ್ತಾನೆ. ಇದ್ರ ಜಂಪರಿಂದ ರೊಕ್ಕ ಸೇರ್ಸೆ ಕೊಟ್ಟು ಬಂದ್ಬಿಡ್ತಾನೆ ಅಡ್ವಾನ್ಸಾಗಿ. ಎಷ್ಟಾಕತಿ ಹೇಳ್ಬಿಡು. ಆಮೇಲೆ ಅಳತಿ ಜಂಪರ್ ಮನ್ಯಾಗ ಐತಿ, ಅದೊಂದು ಲಕ್ಷ ಆಗ್ಲಿಲ್ಲ ನೋಡಿ ಹಿಡ್ಕೊಂಬರೋದು. ಈಗ ಹೆಂಗೆ ಬರ್ತೀಯಲ್ಲ ಅದನ್ನೇ ಇಸ್ಕೊಂಡು ಹೋಗು. ಏನ ನನಗೆ ಗೊತ್ತೈತಿ ನೀ ಇದನ್ನ ಬಾಕಿ ಕೊಡ್ಲಾರ್ದಕ್ಕೆ ಹೊಲ್ಯಾಗಲ್ಲ ಅನ್ನಕತ್ತಿದ್ದೆ ಅನ್ನೋದು. ಏನ ಬಾಕಿ ರೊಕ್ಕ ಎಲ್ಲ ಕೊಡ್ತೀಯ? ಹಂಗಾರೆ ಕೊಟ್ಬಿಡವ ಮೊದ್ಲು. ಹಬ್ಬ ಬಂದೈತಿ, ಖರ್ಚು ರೊಕ್ಕ ಹಾಕವು. ಹಳೆ ಬಾಕಿ ನಿಂದು 800 ರೂಪಾಯಿ. ಆಮೇಲೆ ಈಗ ಒಂದು ಹೊಸದು ಜಂಪರಿಂದ ಇದ್ರದ್ದೊಂದು, ಏ ತಡಿ ತಡಿ ತಡಿ, ಹಳೇದು 800 ರೂಪಾಯಿ ಅದಲ್ಲ, ಅದನ್ನು ಬೇರೆ ತಗ. ಈ ಸೀರೆ ಜಂಪರ್ ಏನೈತಲ್ಲ ಇದು, ಇದನ್ನು ಚಂದ ಹೊಲಿಬೇಕು ನೋಡು. ಹಿಂದೆ ಕಸಿ ಕಟ್ಟಂಗೆ ಹೊಲಿಬೇಕು, ಇಲ್ಲಿ ತೋಳು ಹಂತಿಲ್ ಪುಗ್ಗ ಬರ್ಬೇಕು ಜಾಕೆಟಿಗೆ, ಆಮೇಲೆ ಕೆಳಗೆ ಪಟ್ಟಿ ಬರ್ಬೇಕು. ಎಷ್ಟು ಆಕತ್ ನೋಡು ಹಂಗೆ ಆ ಥರ ಡಿಸೈನ್ ಇಟ್ಟು ಹೊಲಿಬೇಕು ಬರಬ್ಬರಿ. ಹಂಗಂದ್ರೆ ರೊಕ್ಕ ಭಾಳ ಆಕತ್ ನೋಡವ. ಡಿಸೈನ್ ಪೈಸೈನ್ ಅಂದಂದ್ರೆ 2000 ರೂಪಾಯಿ ಆಕತ್ ನೋಡು. ಹೆಂಗೆ ಹೊಲಿಲೆ ಬೇಡ ಏನ 2000 ರೂಪಾಯಿನ? ಬಿಡ, ನೀನೇನು ತೀರ ಮಾಡಕ್ಯವ ಅದ ಅಂತ ನೋಡವ. ಬಡವ್ರ ಬಗ್ರು ಮದ್ವೆ ಸೀರೆ ಅಂತೇಳಿ ಹಾಕಿಸ್ತಾರ ಅಷ್ಟು ರೊಕ್ಕದ್ದು. ಈಕಿ ಬರೀ ಒಂದು ಜಂಪರಿಗೆ ಏಟ್ ರೊಕ್ಕ ತಗೊಂತಾಳಂತ. ನೀ ಏನಾದ್ರ ಬಂಗಾರ ಕಡ್ಡಿ ಕುಂದ್ರಿಸ್ಕೊಡ್ತೀಯ ಏನು? ನಾ ಬಂಗಾರ ಕಡ್ಡಿನಾರ ಕುಂದ್ರಸ್ತೀನಿ, ಬೆಳ್ಳಿ ಕಡ್ಡಿನಾರ ಕುಂದ್ರಸ್ತೀನಿ. ಹೊಲಿಸ್ಗಳಾಗ ಹಾಕಿ ಹೊಲೇಕ್ ನಾನು ನಡು ನಿಮ್ದೇನು? ಸರಿ ತಗಡವ, ಮಾತಾಡ್ಕೇರಿ, ನಮಗೆ ಎದಕ್ಕೆ ಬೇಕು? ನಾವೇನಂತ ಹೊಲ್ಸರ ಅಲ್ಲ, ಉಡೋರ ಅಲ್ಲ. ಅಲ್ಲ 2000 ಭಾಳ ಆಕತಿ, ಅದಕ್ಕೆ ಒಂದು 1500 ರೂಪಾಯಿ ಕೊಡ್ತಾನೆ ತಗ, ಹೊಲದ್ ಬಿಡು. ನನಗೆ ಇದೇ ಹಬ್ಬಕ್ಕೆ ಬೇಕು ನೋಡು, ದಸರಾಕ. ಮತ್ತು ನಿಮ್ಮ ಮುಂದಿನ ದಸರಾಕ್ ಕೊಟ್ಟಿಗಿಟ್ಟಿಯವ. ಅಯ್ಯ ಕೊಡ್ತಾನೆ ತಗಳ, ರೊಕ್ಕ ಒಂದರ ಕೊಟ್ಟು ನೋಡಿ ನೀನು. ತಗಳವ ರೊಕ್ಕನ. ಏನಾತಲೇ ಆಸೆ, ಯಾಕ ನಮ್ಮನೆ ದಿಟ್ಟಿಸ್ ನೋಡಕತ್ತಿಲ್ಲ ರೊಕ್ಕನ? ಎಂದ್ರ ಕಂಡಿಯೇ ಇಲ್ಲ ರೊಕ್ಕನ? ಯವ್ವ ನಮ್ಮ ಪುಸಿ ಕೇಳತಿಗೆ ರೊಕ್ಕ ಕೊಟ್ಟಾಳಲ್ಲ, ಅದಕ್ಕೆ ನನಗೆ ಅನುಮಾನ, ಇವೇನು ಅಸ್ಲಿ ನೋಟದವ ಏನು ಹುಡುಗರಾಡ ನೋಟ್ ಬರ್ತಾವಲ್ಲ ಅಂಗಡ್ಯಾಗ ಅಂತ ನೋಟದವ ಅಂತೇಳಿ ಚೆಕ್ ಮಾಡಿ ಕೇಳಕತ್ತಿದ್ನವ.
ಏ ಇಲ್ಲಲೇ ಆಸಿ, ಹಾಳಿ ರೊಕ್ಕ ಅಲ್ಲವು, ಖರೆ ಖರೇನ ರೊಕ್ಕ, ಚಲೋ ನೋಟ್ಗಳವು. ಮತ್ತು ಸುಳ್ಳಪಳ್ಳ ಅಂದ್ಕಿಂದಿ ನೀ ನಮ್ಯಾಗ. ಇಲ್ಲಿ ತಗ, ನೋಡ್ಕೊಂಡನೆ, ಎಲ್ಲ ಕರೆಕ್ಟ್ ಅದಾವ ನೋಟ್ಗಳು. ಅಳತಿ ಜಂಪರ್ ಅಂತ ತಂಬೋಗಿ ಹೋಗ್ಕನ್ ನನ್ನ ಮನೆಗೆ ಮತ್ತೆ. ಹ್ಞೂ ಸರಿ, ಇಲ್ಲೇ ನಿಲ್ಲು. ಇಲ್ಲ ನೀವು ಹೋಗಿರ, ನಾ ಹೆಂಗೆ ಆ ಕಡೆ ಬರ್ಬೇಕಾ ಅಂಗಡಿಗೆ, ಅವಾಗ ಜಂಪರ್ನ ತಂದು ಕೊಡ್ತಾನಂತ. ಹ್ಞೂ ಸರಿ ತಗ, ಹಂಗ ಮಾಡಂಗಾರ, ಬರ್ಲ್ಯಾ ನಾನು? ಅಂದಂಗ ಮುಂಜಾನೆ ಬನ್ನಿ ಮರ ಪೂಜೆಗೆ ಹೋಗಿದ್ರೇನ? ಇಲ್ಲವಾ, ಇವತ್ತಿಂದ ಏನು ಹೋಗೋದ, ನಾನ ಸುಮ್ಮನೆ ಅದೇ 5 ದಿವಸದ್ದು ಹೋದ್ರಾತು ಅಂತ ಹೇಳಿ. ಹೋಗ ಇವ ದಿನಾನ ಎರ್ಕಂದು ಹೋದೆ ಅಂದ್ರೆ ನೆಗಡಿ ಆಗ್ಬಿಡ್ತೈತೆ ನನಗೆ, ತಡ್ಕೊಳೋದಾಗಂಗಿಲ್ಲವ ಅದಕ್ಕೆ. ನೀನು ಹೋಗಿದ್ದೇನ? ಹ್ಞೂ, ನಾ ಒಂದಿನ ಬಿಡೋದಲ್ಲವ, ನನಗೆ 9 ಪೂಜೆ ಆಗಿ 10ನೇ ಬನ್ಯ ಮಾಡಿದ್ರೆ ಸಮಾಧಾನ ಆಗದ. ಅವು ನಡಬರ್ಕ ಮಾಡಿದ್ರೆ ಮಾಡ್ದಂಗ ಅನ್ಸಂಗಿಲ್ಲ ನನಗೆ. ಹಾಂ ಕರೆ ಬಿಡು, ನಾನು ಹಂಗಾಗಿ ಒಂದನೇ ದಿವಸದಿಂದನ ಹೋಗ್ಬಿಡ್ತಾನೆ ನೋಡು, 9 ದಿನ ಒಟ್ಟ ತಪ್ಸಂಗಿಲ್ಲವ. ಓ ಗೊತ್ತಾಯ್ತು ತಗೊಳವ, ನೀ ಎದಕ್ಕೆ ಹೋಗಿದೆ ಅನ್ನೋದು. ಎಲ್ಲಾರು ಎಲೆ ಅಡಿಕೆ ಇಟ್ಟು ಬಂದಿರ್ತಾರಲ್ಲ, ಅವನ್ನೆಲ್ಲ ಆರಿಸ್ಕೊಂಡ್ ಬಂದು ಅವ್ನ ಹೊಳ್ಳಿ ಎಲ್ಲಿನ ಅಂಗಡಿಗೆ ಮಾರಕ್ಕೆ ಹಾಕಿಕ್ ನೀನು.